ಸಾರಜನಕದ ಅಂಶ ಜಾಸ್ತಿ ಇರ್ತದೆ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಪೂರಾ ನಾವು ಭತ್ತದೊಳಗೆ ಹೆಂಗಿದ್ರು ನೀರು ನಿಂದಿರ್ತೈತಿ, ಅಲ್ಲಿ ನಾವು ಅಜೋಲಾ ಬಿಟ್ಟೇವಪ್ಪ ಅಂತಾರೆ ಸಾರಜನಕ ಕೊಡುವ ಪ್ರಮಾಣ ಎಕ್ಸ್ಟರ್ನಲ್ ಆಗಿ ಯೂರಿಯಾ ಕೊಡ್ತಕ್ಕಂಥ ಪ್ರಮಾಣ ಅದೇ ಬಹಳಷ್ಟು ಕಡಿಮೆ ಮಾಡ್ಬೋದು, 60% ಕಡಿಮೆ ಮಾಡ್ಕೋಬಹುದು ಅದು.
ಹ್ಮ್ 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 ಸರ್.
ಇಲ್ಲಿ ಹಾಕಿದ್ಮ್ಯಾಗ ಇಷ್ಟೇ ಆಳಿದೆ, ಇಲ್ಲಿ ನೋಡಿ,
ಹೌದು ಸರ್.
ಇಷ್ಟಿಗೆ ಆಳಿದೆ.
ಹ್ಮ್ ಹ್ಮ್
ಇಲ್ಲಿ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ 10 ಫೀಟ್ ಉದ್ದು, 4 ಫೀಟ್ ಅಗಲ, 1 ಫೀಟ್ ಎತ್ತರದಲ್ಲಿ ಒಂದು ಬುಟ್ಟಿ ಹೆಂಡಿ ಹಾಕ್ತೀವಿ. ಹಂಗೆ ತಕೋತ ಹೋಗ್ತಿರ್ರಿ, ಹಂಗಂಗ್ ಬೆಳ್ಕೊತ ಹೋಗ್ತೈತ್ರಿ ಇದು.
ಹ್ಮ್ ಸರ್. ಹ್ಮ್ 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 ಹ್ಮ್
ಒಂದ್ಸಲ ನೀವು ತಂದ್ಬಿಟ್ರೆ ವರ್ಷಗಟ್ಲೆನೇ ಇರ್ಬೋದು. ಇದು ಕನಿಷ್ಠಪ್ಪ ಅಂದ್ರೆ ನಾನು ಇಷ್ಟು ಜಾಗದಾಗ ನಾನು ಒಂದು ಕನಿಷ್ಠಪ್ಪ ಅಂದ್ರೆ ಒಂದು ಟನ್ ಮಾರೇನ್ರಿ ಇದಕ್ಕೆ. ಅಂದ್ರೆ ರೈತರಿಗೆ ಕೊಟ್ಟಿದ್ದ ಅಜೋಲಾ 1 ಟನ್ನದಷ್ಟು ಅಜೋಲಾ ರೀ ಇದು.
ಅಜೋಲಾ ರೀ 1 ಟನ್ ರೀ.
ಅಂದ್ರೆ
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಕಲಬುರಗಿ ಕೃಷಿ ವಿಜ್ಞಾನ ಕೇಂದ್ರದ ಅಕ್ಷಯ ಪಾತ್ರೆ ಅಂತಾನೆ ಹೇಳ್ಬೋದು. ಅಂದ್ರೆ ನಾವು ಸುಮಾರು ದಿನಗಳಿಂದ ನೋಡ್ತಾ ಇರ್ತೀವಿ, ಅಜೋಲಾ ಯಾವಾಗ್ಲೂ ಇರ್ತದೆ ಇಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ. ಇವತ್ತು ವಿಶೇಷವಾಗಿ ಅಜೋಲಾ ಕೃಷಿ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀವಿ. ನಮ್ ಜೊತೆ ಕೃಷಿ ವಿಜ್ಞಾನ ಕೇಂದ್ರದ ಹಿರಿಯ ವಿಜ್ಞಾನಿಗಳು ಮತ್ತು ಮುಖ್ಯಸ್ಥರಾದಂತ ಡಾಕ್ಟರ್ ರಾಜು ತೆಗ್ಗಳ್ಳಿ ಸರ್ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ರಂಗು ಕಸ್ತೂರಿ ಅವರು ಮತ್ತು ಸುರೇಶ್ ಅವರು ಇಬ್ಬರಿಗೆ ನಮಸ್ಕಾರ.
ಸರ್, ಸಾಮಾನ್ಯವಾಗಿ ಅಜೋಲಾ ಕೃಷಿ ಸುಮಾರು ದಿನಗಳಿಂದ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಕೊಂತಾನೆ ಬಂದಿದ್ದಾರೆ. ಆದ್ರೆ ಸೀಮಿತ ಜನರು ಮಾತ್ರ ಬಳಸ್ತಾ ಇದ್ದಾರೆ.
ಹೌದು.
ವಿಶೇಷವಾಗಿ ಹೈನುಗಾರಿಕೆ ಮಾಡೋರು ಈ ಅಜೋಲನ ಬಳಸ್ತಾ ಇರ್ತಾರೆ. ಅದನ್ನ ಬಿಟ್ರೆ ಜಾಸ್ತಿ ಜನ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಕ್ ಹೋಗಿಲ್ಲ. ಕೃಷಿಯಲ್ಲಿ ಅಜೋಲದ ಪ್ರಾಮುಖ್ಯತೆ ಏನು, ಇದನ್ನ ಯಾವ ರೀತಿ ತಯಾರು ಮಾಡ್ಬೇಕು ಮತ್ತು ಯಾವ ತರ ಬಳಕೆ ಮಾಡ್ಬೇಕು, ಸಂಪೂರ್ಣ ಮಾಹಿತಿ ಇವತ್ತು ಹೇಳ್ಬೇಕು ಸರ್.
ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು ಇದು ಅಜೋಲಾ ಅಂತಂದ್ರೆ ಒಂದು ಸಸ್ಯ ಜಾತಿಗೆ ಸೇರ್ತಕ್ಕಂಥದ್ದು. ಸಾಮಾನ್ಯವಾಗಿ ಪಾಚಿ ಅಂತೇಳಿ ಕರಿತೀವಲ್ಲ, ಹಸಿರು ಪಾಚಿ ಬೆಳಿತೈತಿ, ಅದರದೇ ಒಂದು ತರ ಇರ್ತಕ್ಕಂಥದ್ದು ಒಂದು ಜೀವಿ ಜಾತಿಯ ಗಿಡನೂ ಅಂತಂದ್ರೆ ಏನ್ ತಪ್ಪಾಗಿಲ್ಲ, ನೀರಿನಲ್ಲಿ ಬೆಳೀತಕ್ಕಂಥ ಆ ತರ ಇರ್ತೈತಿ.
ಹಾ ಸರ್, ಒಂದು ಜಾತಿ. ಹಾ ಸರ್.
ಇದಕ್ಕೆ ಪ್ರಮುಖವಾಗಿ ಇಷ್ಟೊಂದು ಪ್ರಾಮುಖ್ಯತೆ ಎದಕ್ ಬಂದೈತಿಪ್ಪ ಅಂದ್ರೆ ಪ್ರೋಟೀನ್ ಅಂಶ ಜಾಸ್ತಿ ಇರ್ತೈತ್ರಿ ಇದ್ರೊಳಗೆ.
ಹ್ಮ್ ಹ್ಮ್ ಹ್ಮ್
ಪ್ರೋಟೀನ್ ಅಂಶ ಜಾಸ್ತಿ ಇರ್ತೈತಿ, ಸಾರಜನಕದ ಅಂಶನೂ ಜಾಸ್ತಿ ಇರ್ತೈತಿ. ಇದ್ರ ಜೊತೆಯಾಗಿ ಸುಣ್ಣದ ಅಂಶ ಇರ್ತೈತಿ, ಆಮೇಲೆ ಮ್ಯಾಗ್ನೀಷಿಯಂ ಅಂಶನೂ ಇರ್ತೈತಿ ಇದಕ್ಕೆ. ಆಮೇಲೆ ಹಲವಾರು ಏನಾಗ್ತೈತಿ ಲೈಸಿನ್, ಮಿಥೋಸಿನ್ ಇಂಥವೆಲ್ಲ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನಮಗೆ ಸಿಗ್ತಿರ್ತಾವೆ.
ಹ್ಮ್ ಹ್ಮ್
ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು ಪ್ರಾಣಿಗೆ ಸೂಕ್ತವಾಗಿ ಇರ್ತಕ್ಕಂಥ ಒಂದು ಆಹಾರ ಅಂತ ಹೇಳಿ ಅನ್ಬೋದ್ರಿ ನಾವು ಇದಕ್ಕೆ. ಅದಕ್ಕೆ ಇದನ್ನ ನಾವು ಆಹಾರ ಅಂದ ಕೂಡಲೇ ಸಂಪೂರ್ಣವಾಗಿ ಇದನ್ನೇ ಕೊಡ್ತಕ್ಕಂಥದ್ದಲ್ಲ, ಪೌಷ್ಟಿಕ ಆಹಾರ.
ಪೌಷ್ಟಿಕ ಆಹಾರ.
ನಮ್ಗೆ ಇದಕ್ಕೆ ಎಷ್ಟು ಪ್ರಮಾಣದ ಬೇಕು? ಈಗ ಸಾಮಾನ್ಯವಾಗಿ ನಾವು ಹೇಳ್ತೇವೆ ಒಂದು ದಿನಕ್ಕೆ ಒಂದು ಪಾವು ಕಿಲೋದಷ್ಟು ಒಂದು ದನಕ್ಕೆ ಕೊಟ್ರೆ ಎಷ್ಟಂದ್ರೆ ಆ ತರ ಹೆಂಗಿದೆ ಹಂಗೆ ಲೆಕ್ಕ ಮಾಡ್ಕೋಬೋದ್ರಿ ಇದಕ್ಕೆ.
ಇಷ್ಟು ಜನರಿಗೆ ಇಷ್ಟು ಒಂದು ಕ್ಯಾಲರಿ, ಇಷ್ಟು ಕ್ಯಾಲರಿ ಅಂತ ಬೇಕು ಅಂತ. ಹ್ಮ್ ಹ್ಮ್
ಇದು ಏನಾಗ್ತದೆ ಅಂದ್ರೆ ಪ್ರಾಣಿಗಳಿಗೆ ಮುಖ್ಯವಾಗಿ ಇರ್ತಕ್ಕಂಥದ್ದು, ದನಗಳಿಗೆ, ದನಕರುಗಳಿಗೆ ಬೇಕಾಗ್ತದೆ. ಕೋಳಿಗಳಿಗೆ ಆಹಾರವಾಗಿ ಇದನ್ನ ಕೆಲಸ ಮಾಡ್ಬೋದು ರೀ, ಮೀನುಗಳಿಗೆ ಆಹಾರವಾಗಿ ಕೆಲಸ ಮಾಡ್ಬೋದು ನಾವು ಇದಕ್ಕೆ. ಪೋಲ್ಟ್ರಿ ಬರ್ಡ್ಸ್, ಕೋಳಿ ಅಂದ್ರೆ ಅದೇ ಪೋಲ್ಟ್ರಿ ಬರ್ಡ್ಸಿಗೂ ಆಹಾರವಾಗಿ ಕೆಲಸ ಮಾಡ್ಬೋದು. ಇದರಿಂದ ಏನಾಗ್ತದೆ ಅಂದ್ರೆ ದನಗಳಿಗೆ ನಾವು ಇದು ಕೊಟ್ಟೆವಪ್ಪ ಅಂದ್ರೆ ಹಿಂಡುವ ದನಗಳಿಗೆ ಮುಖ್ಯವಾಗಿ ಎಮ್ಮೆಗರೆ ಇರ್ಬೋದು, ಆಕಳಿಗರೆ ಇರ್ಬೋದು, ಹಾಲಿನ ಪ್ರಮಾಣ ಜಾಸ್ತಿ ಆಗ್ತದೆ ಕೊಡತಕ್ಕಂಥದ್ದು. ಅದರೊಳಗೆ ಇರ್ತಕ್ಕಂಥ ಪ್ರೋಟೀನ್ ಕಂಟೆಂಟ್ ಹೆಚ್ಚಿಗೆ ಆಗ್ತಕ್ಕಂಥ ಸಾಧ್ಯತೆಗಳು ಇದಾವೆ.
ಹ್ಮ್ ಹ್ಮ್
ಅದಕ್ಕಾಗಿ ಇದು ಬಹಳ ಪ್ರಾಮುಖ್ಯತೆ ಇರ್ತಕ್ಕಂಥದ್ದು. ಆಮೇಲೆ ಕಡಿಮೆ ಖರ್ಚು, ಏನು ಖರ್ಚೇ ಇಲ್ಲ ಇದಕ್ಕೆ, ನಾವು ನಮ್ದು ನಾವೇ ತಯಾರು ಮಾಡ್ಬೋದು.
ಹ್ಮ್ ಸರ್. ಹಾಲು ಉತ್ಪಾದನೆನೂ ಜಾಸ್ತಿ ಆಗ್ತದೆ ಅಂತ ಹೇಳಿ.
ಜಾಸ್ತಿ ಆಗದಂಥವು ಇದಾವೆ ನಮ್ಮಲ್ಲಿ. ಕೆಲವೊಂದು ಈಗ ಪ್ರಥಮ ಸಾಲಿನ ಪ್ರಾತ್ಯಕ್ಷಿಕೆ ಅಂತ ಹೇಳಿ ಮಾಡ್ತಿರ್ತಾರೆ. ಅಂಥದ್ದು ಮಾಡಿ ನಮ್ಮ ಡಾಕ್ಟರ್, ವೆಟರ್ನರಿ ಡಾಕ್ಟರ್ ಅದೆಲ್ಲ ನೋಡಿದ್ದಾರೆ. ಹಾಲಿನ ಪ್ರಮಾಣನೂ ಜಾಸ್ತಿ ಆಗ್ತದೆ, ಇವನ್ ಪ್ರೋಟೀನ್ ಪ್ರಮಾಣನೂ ಜಾಸ್ತಿ ಆಗ್ತಕ್ಕಂಥದ್ದು ಕಂಡು ಬರ್ತೈತಿ ಇದಕ್ಕೆ.
ಸರ್, ಇದನ್ನ ತಯಾರು ಮಾಡ್ಕೋಬೇಕಂದ್ರೆ ಯಾವ ತರ ತಯಾರು ಮಾಡ್ಕೋಬೇಕು, ಪಿಟ್ ಯಾವ ತರ ಮಾಡ್ಕೋಬೇಕು, ಅದ್ರ ಬಗ್ಗೆ ಸ್ವಲ್ಪ.
ಈಗ ತಯಾರು ಮಾಡ್ಕೋಬೇಕು ಅಂದ್ರೆ ಮನಸ್ಸಿರ್ಬೇಕು ಅಷ್ಟೇ ರೀ ಅವ್ರಿಗೆ.
ಹಾ ಸರ್. ಹಾ ಹಾ.
ಇದಕ್ಕೇನು ನಾವು ತಯಾರು ಮಾಡ್ಕೊಳ್ಳಿಕ್ಕೆ ಬಹಳಷ್ಟು ಏನಿಲ್ಲ. ಇದು ನೀವು ನೋಡ್ತೀರಿ ಇಲ್ಲಿ, ಇದು ಭಾಳ ಅಂದ್ರೆ ಒಂದು 10 ಬೈ 10 ಇದೆ ಜಾಗ ಎಲ್ಲ ಕೂಡ ಇದು.
ಹೌದು ಸರ್.
ಇದು 10 ಬೈ 10 ಇದೆ. ಕನಿಷ್ಠ ಅಂದ್ರೆ ನಮಗೆ ನೀವು ಹೇಳ್ದಂಗೆ ಅಕ್ಷಯ ಪಾತ್ರೆ ಅಂದ್ರೆ ಏನಿಲ್ಲ, ಇದು ಒಂದು 15 ವರ್ಷದಿಂದ ಇಷ್ಟೇ ಇದೆ.
ಹಾ ಸರ್.
15 ವರ್ಷದಿಂದ ಅಜೋಲಾ ಇಲ್ಲಿ ಕನಿಷ್ಠ ಅಂದ್ರೆ ನನಗೆ ಇದು ಏನ್ ಜಾಗ ಇದೆ ಅಲ್ಲ, ಇದು 10 ಫೀಟ್ ಉದ್ದಿದೆ ರೀ. ಇದು 4 ಫೀಟ್ ಅಗಲಿದೆ, 1 ಫೀಟ್ ಆಳ ಇದೆ ಇದು.
ಹಾ ಸರ್. ಹಾ ಸರ್. ಅಷ್ಟೇ ಸರ್.
ಅಷ್ಟೇ ಇದೆ.
ನಾವು ಅಗಲ ಉದ್ದ ಎಷ್ಟು ಮಾಡ್ಕೊಂಡ್ರು ಆಳ 1 ಫೂಟ್ ಮಾಡ್ತೀವಿ.
ಆಳ 1 ಫೀಟ್ ಇರಬೇಕು, ಬಹಳ ಒಂದೇ ಫೀಟ್ ಅಂದ್ರೆ ಬೆಸ್ಟ್ ಅದು.
ಹಾ ಹಾ.
ಅದಕ್ಕೆ ಏನ್ ಮಾಡ್ತೀವಪ್ಪ ಅಂತಂದ್ರೆ ಇದನ್ನ ನಾವು ಏನ್ ಮಾಡಿದೇವೆ ಅಂದ್ರೆ ಇಲ್ಲಿ ಇಟ್ಟಂಗಿ ಇಟ್ಟೇವ್ರಿ. ಇಲ್ಲೆಲ್ಲ ಇಟ್ಟಂಗಿ ಇಟ್ಕೊಂಡು ಒಂದೇ ಫೀಟ್ ನೆಲದ ಮೇಲೆ ಇಟ್ಟಂಗಿ ಇಟ್ಕೊಂಡಿದ್ದೇವೆ 1 ಫೀಟ್ ಆಗುವವರೆಗೆ.
ಹಾ ಸರ್. ಹೌದು ಸರ್. ಹಾ ರೀ.
ಆಮೇಲೆ ಇದು ಪ್ಲಾಸ್ಟಿಕ್ ತಾಡ್ಪತ್ರೆ ಹಾಕಿದೇವೆ, ಅದಕ್ಕೆ ಲೀಕ್ ಆಗ್ಬಾರ್ದು ಅಂತ ಹೇಳಿ ಇದನ್ನ ಹಾಕಿದೇವ್ರಿ ಇಲ್ಲಿ.
ವಾಟರ್ ಲೀಕ್ ಆಗೋ ತರ. ಹಾ ರೀ ಸರ್.
ಇಲ್ಲಿ ಹಾಕಿದ್ಮ್ಯಾಗ ಇಷ್ಟೇ ಆಳಿದೆ, ಇಲ್ಲಿ ನೋಡಿ,
ಹೌದು ಸರ್.
ಇಷ್ಟಿಗೆ ಆಳಿದೆ.
ಹಾ ಹಾ.
ಇಲ್ಲಿ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ 10 ಫೀಟ್ ಉದ್ದು, 4 ಫೀಟ್ ಅಗಲು, 1 ಫೀಟ್ ಎತ್ತರದಲ್ಲಿ ಒಂದು ಬುಟ್ಟಿ ಹೆಂಡಿ ಹಾಕ್ತೇವೆ. ಸುಮಾರು ಒಂದು 10 ಕೆಜಿ ಹೆಂಡಿ ಎಲ್ಲ ರಾಡಿ ಮಾಡಿ ಅದ್ರೊಳಗೆ ಹಾಕ್ಬಿಡ್ತೇವೆ ಅದಕ್ಕೆ ಅಷ್ಟೇ.
ಹಾ ಸರ್. ಅಷ್ಟೇ ರೀ.
ಆಮೇಲೆ ನೀರ್ ಹಾಕ್ಬಿಡೋದು ಅದಕ್ಕೆ.
ಹ್ಮ್ ಹ್ಮ್.
ಇಷ್ಟೆಲ್ಲ ನೀರ್ ನಿಂದಿರ್ತೈತಿ.
ಹ್ಮ್.
ನೀರ್ ನಿಂತ ಮ್ಯಾಗ ಇದಕ್ಕೆ 1 ಕಿಲೋ ಅಜೋಲಾ ಇಲ್ಲಿ ಒಯ್ದು ಈ ತರ ಒಂದು ಅಜೋಲಾನ ತಗೊಂಡು ಹೋಗ್ಬೇಕು.
ಹಾ ಸರ್.
1 ಕಿಲೋ ಬಿಟ್ಬಿಡ್ಬೇಕ್ರಿ ಸುಮ್ಮನೆ ನೀರಾಗ.
ಅಷ್ಟೇ ರೀ. ಹ್ಮ್.
ಇಷ್ಟು ಬಿಟ್ರೆ ಇದು ಕನಿಷ್ಠ ನಾವು ಒಂದು 15 ದಿವಸ ಆಯ್ತು ಇದು ಬಿಟ್ಟು ಈ ತರ ಬೆಳಿತೈತೆ, ಫುಲ್ ಹಸಿರು ಬೆಳೆದ್ ಬಿಡ್ತೈತಿ ನಿಮಗೆ.
ಹಾ ಸರ್. 15 ದಿನದಾಗೆ ರೀ.
15 ದಿನದಾಗ ಬೆಳಿತೈತೆ, ಭಾಳ ಫಾಸ್ಟ್ ಬೆಳಿತಕ್ಕಂಥದ್ದು ಒಂದು ಸಸ್ಯ ರೀ ಇದು.
ಹ್ಮ್ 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 ಹ್ಮ್.
ಇದಕ್ಕೆ ಏನ್ ಮಾಡ್ಬೇಕು, ನಾವು ದಿನ ದಿನ ಒಂದು ಪಾವ್ ಕಿಲೋ ನಾವು ತಗೊಂಡ್ ತಗೊಂಡ್ ಹಾಕಿದೇವು ಅಂದ್ರೆ ಹಂಗೆ ತಗೋತ ಹೋಗ್ಕಿರ್ರಿ, ಹಂಗಂಗ್ ಬೆಳ್ಕೊತ ಹೋಗ್ತೈತ್ರಿ ಇದು.
ಹಾಂ ಸರ್. ಹ್ಮ್ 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 ಹ್ಮ್.
ಒಂದ್ಸಲ ನೀವು ತಂದ್ ಬಿಟ್ರೆ ವರ್ಷಗಟ್ಲೆನೇ ಇರ್ಬೋದು. ಇದು ಕನಿಷ್ಠಪ್ಪ ಅಂದ್ರೆ ನಾನು ಇಷ್ಟು ಜಾಗದಾಗ ನಾನು ಒಂದು ಕನಿಷ್ಠಪ್ಪ ಅಂದ್ರೆ 1 ಟನ್ ಮಾರೇನ್ರಿ ಇದಕ್ಕೆ. ಅಂದ್ರೆ ರೈತರಿಗೆ ಕೊಟ್ಟಿದ್ದ ಅಜೋಲಾ 1 ಟನ್ನದಷ್ಟು ಅಜೋಲಾ ರೀ ಇದು.
ಅಜೋಲಾ ರೀ. 1 ಟನ್ ರೀ.
ಅಂದ್ರೆ ಸುಮಾರು 10-15 ವರ್ಷ ಆಯ್ತು, 10 ಬೈ 4 ಒಂದು 10 ವರ್ಷ ಮೇಲೆ ಆಯ್ತ್ರಿ ಇದು.
ಇಷ್ಟೇ 10 ಬೈ 4 ಜಾಗದಾಗ ರೀ.
ಇದು ಮಾಡ್ಕೊಂಡು ಮಾಡ್ಕೊಂಡು ಯಾರ್ಯಾರು ಮಾಡ್ತಿರ್ತಾರೋ ಅವರಿಗೆಲ್ಲ ಕೊಟ್ಟು ಕೊಟ್ಟಿದ್ದೇವೆ.
ಹ್ಮ್ ಹ್ಮ್.
ಸಾಕಷ್ಟು ಜನ ಮಾಡ್ತಿದ್ದಾರೆ ಅಜೋಲಾ ಇದಕ್ಕೆ.
ಹಾಂ ಸರ್.
ಇದರಿಂದ ಏನಾಗ್ತೈತಪ್ಪ ಅಂತಂದ್ರೆ ನಮ್ಮ ದನಗಳಿಗೆ ಒಳ್ಳೆಯ ರೀತಿಯಿಂದ ಆಹಾರ ಸಿಕ್ಕಾಗ್ತೈತಿ. ಕೋಳಿ ಮಾಡೋರು ಒಯ್ತಾರೆ, ಪೋಲ್ಟ್ರಿ ಮಾಡೋರು ಒಯ್ತಾರೆ.
ಹಾಂ ಸರ್.
ಇನ್ನು ಕೆಲವೊಬ್ರು ನಾವೇ ಅಜೋಲಾ ತಯಾರು ಮಾಡಿ ಒಣಗಿಸಿ ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ತಾರೆ ಇದನ್ನ.
ಸರ್, ಕೃಷಿಯಲ್ಲೂ ಕೂಡ ಈ ಅಜೋಲಾ ಬಳಕೆ ಮಾಡ್ತಾರೆ. ಭತ್ತ ಬೆಳೆಯವರು ಇದನ್ನ ಮಧ್ಯದಲ್ಲಿ ಹಾಕೊಳ್ತಾರಂತ ಕೇಳ್ಪಟ್ಟಿದ್ದೆ. ಅದು ಯಾವ ತರ ಉಪಯೋಗ ಸರ್?
ಅದು ಏನಾಗುತ್ತೆ, ಅದು ಒಂಥರ ಇದು ಬೇರೆ ಜಾತಿದ್ ಬರ್ತೈತ್ರಿ ಅಜೋಲಾ. ಅದನ್ನ ನಾವು ಬಿಟ್ಟು ಸೇಮ್ ಇದೇ ತರಾನೇ ನಾವು ಬಿಟ್ಟೆವಪ್ಪ ಅಂದ್ರೆ ಹೆಚ್ಚು ನಾನು ಮೊದ್ಲು ಹೇಳ್ದಂಗೆ ಸಾರಜನಕದ ಅಂಶ ಜಾಸ್ತಿ ಇರ್ತದೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಪೂರಾ ನಾವು ಭತ್ತದೊಳಗೆ ಹೆಂಗಿದ್ರು ನೀರು ನಿಂದಿರ್ತೈತಿ, ಅಲ್ಲಿ ನಾವು ಅಜೋಲಾ ಬಿಟ್ಟೆವಪ್ಪ ಅಂತಂದ್ರೆ ಸಾರಜನಕ ಕೊಡುವ ಪ್ರಮಾಣ ಎಕ್ಸ್ಟರ್ನಲ್ ಆಗಿ ಯೂರಿಯಾ ಕೊಡ್ತಕ್ಕಂಥ ಪ್ರಮಾಣ ಅದೇ ಬಹಳಷ್ಟು ಕಡಿಮೆ ಮಾಡ್ಬೋದು, 60% ಕಡಿಮೆ ಮಾಡ್ಕೋಬಹುದು ಅದು.
ಹ್ಮ್ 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 ಹ್ಮ್.
ಅದಕ್ಕೆ ಅದು ಅಲ್ಲೇ ಬೆಳಿತೈತಿ, ಸೂರ್ಯನ ಪ್ರಕಾಶ ಉಪಯೋಗಿಸ್ಕೊಂಡೆಲ್ಲ ಗಿಡ ಬೆಳಿತೈತಿ, ಆಮೇಲೆ ಸಾರಜನಕ ಬೆಳೆಗೆ ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತೈತ್ರಿ ಇದಕ್ಕೆ.
Okay sir. Sir, ವಿಶೇಷವಾಗಿ ಅಜೋಲನ ಬಳಕೆ ಹಲವಾರು ರೀತಿಯಲ್ಲಿ ಮಾಡ್ಕೋಬಹುದು. ಆದ್ರೆ ಕೆಲವೊಬ್ಬ ರೈತರಿಗೆ ಇದ್ರ ಬಗ್ಗೆ ಇನ್ನೂ ಮಾಹಿತಿನೇ ಇಲ್ಲ ಸರ್. ಕೋಳಿ ಸಾಕಾಣಿಕೆ ಮಾಡ್ತಾರೆ, ಕುರಿ ಸಾಕಾಣಿಕೆ ಮಾಡ್ತಾರೆ, ಹೈನುಗಾರಿಕೆ ಮಾಡ್ತಿರ್ತಾರೆ.
ಹ್ಮ್
ಆದ್ರೆ ಈ ಅಜೋಲಾ ಬಳಕೆ ಬಹಳ ಕಡಿಮೆ ಐತಿ.
ಹ್ಮ್
ಈ ನಮ್ಮ ವಿಡಿಯೋ ಮುಖಾಂತರ ಸುಮಾರು ಜನ ಅಜೋಲಾ ಬೇಕನ್ನೋರು ಯಾವ ರೀತಿ ಪಡ್ಕೋಬಹುದು, ಎಲ್ಲೆಲ್ಲಿ ಇದ್ರದ್ದು ಅನುಕೂಲ ಸರ್?
ಇಲ್ಲಿ ಕಲಬುರಗಿ ಜಿಲ್ಲೆದವ್ರು ಇದ್ರಪ್ಪ ಅಂದ್ರೆ ಬಂದು ಒಯ್ಬೇಕ್ರಿ ಇದನ್ನ ಇಲ್ಲೇ.
ಹಾಂ ಸರ್.
ನಾವು ಕೊಡ್ತೇವೆ ಇದಕ್ಕೆ 100 ರೂಪಾಯಿಗೆ 1 ಕಿಲೋದಂಗೆ ಆ ರೀತಿಯಾಗಿ ಕೊಡ್ತೇವೆ ಇದಕ್ಕೆ.
ಹಾಂ ಸರ್.
ಹಲವಾರು ತಮ್ಮ ತಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೃಷಿ ವಿಜ್ಞಾನ ಕೇಂದ್ರಗಳಾಗ್ಲಿ, ಇಲ್ಲಪ್ಪ ಅಂದ್ರೆ ನಮ್ದು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಆಗಲಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು.
ಹಾಂ ಸರ್.
ಇದೇನಾಗ್ತದೆ, ಪೋಸ್ಟ್ಲಿ ಕಳಿಸ್ಲಿಕ್ಕೆ ಆಗಂಗಿಲ್ಲ ರೀ ಇದು.
ಹಾಂ ಸರ್.
ಹಂಗಾಗಿ ಇವ್ರು ಬಂದೇ ಒಯ್ಯೋದು ಒಳ್ಳೇದು. ಒಂದ್ಸಲ ಇವ್ರು ಒಯ್ದ್ರು ಅಂದ್ರೆ ಇಡೀ ಊರಿಗೆ ಸಪ್ಲೈ ಮಾಡ್ಬೋದು ಒಂದು ವರ್ಷದೊಳಗೆ ಅವ್ರು.
ಹಾಂ ಹಾಂ ಹಾಂ.
ಅಷ್ಟೊಂದು ಇರ್ತದೆ ದಿನ.
ಬೆಳೀತದೆ.
ಇಷ್ಟೇ ನಾವು ಇದ್ರಾಗೆ ನಾವು ಕಿಲೋಗಟ್ಲೆ ತೆಗಿತೇವೆ. ಇದು ಪೂರಾ ವರ್ಷಗಟ್ಲೆ ಆಯ್ತಂದ್ರೆ ನಿಮ್ಗೆ ಎಷ್ಟು ಬೇಕಷ್ಟು ಮಾಡ್ಬೋದು. ಇದರಿಂದ ದೊಡ್ಡ ಉದ್ಯೋಗನೂ ಕೂಡ ಆಗುತ್ತೆ ನಿಮಗೆ.
ಹಾಂ ಸರ್.
ಆ ಥರ ಮಾಡ್ಬೋದು. ಬೇಕಾದವರು ನಮ್ಮ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಸಂಪರ್ಕ ಮಾಡಿ.
ತುಂಬಾ ತುಂಬಾ ಧನ್ಯವಾದಗಳು ಸರ್.
ನಮಸ್ಕಾರ.
ನೋಡಿದ್ರಲ್ಲ ರೈತ ಬಾಂಧವ್ರೆ, ಈ ಅಜೋಲಾ ಒಂದು ಅದ್ಭುತ ಅಂತಾನೆ ಹೇಳ್ಬೋದು. ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮೀನು ಸಾಕಾಣಿಕೆ, ಮೊಲ ಸಾಕಾಣಿಕೆ, ಹೈನುಗಾರಿಕೆ ಅಷ್ಟೇ ಅಲ್ಲದೆ ಕೃಷಿಯಲ್ಲಿ ಸಾರಜನಕ ಪಡೆಯೋಕೆ ಕೂಡ ಈ ಅಜೋಲಾನ ಬಳಸ್ಬೋದು. ಇಂಥ ವಿಶೇಷವಾದಂತ ಅಜೋಲಾ ನೀವು ಕೂಡ ಬಳಸ್ರಿ, ಇದರ ಲಾಭ ಪಡೀರಿ. ಉತ್ತಮ ಪೌಷ್ಟಿಕ ಆಹಾರವಾಗಿ ನಮ್ಮ ಪ್ರಾಣಿಗಳಿಗೆ ಕೆಲಸ ಮಾಡ್ತದೆ. ಇದು ನಿಮ್ಮ ಹತ್ತಿರದ ಕೃಷಿ ವಿಜ್ಞಾನ ಕೇಂದ್ರ ಅಥವಾ ಪಶು ಸಂಗೋಪನಾ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಟ್ರೆ ಅಲ್ಲಿ ಕೂಡ ಇದು ಸಿಗ್ತದೆ. ಮತ್ತು ಇತರ ರೈತರು ಕೂಡ ಇದನ್ನ ಬಳಸ್ತಾ ಇರ್ತಾರೆ. ಒಬ್ಬರಿಂದ ಪಡ್ಕೊಂಡು ನೀವು ಇದನ್ನ ಬೆಳೆಸ್ಕೊಂಡು ಹೋಗ್ಬೋದು ಮತ್ತು ನಿಮ್ಮ ಪ್ರಾಣಿಗಳಿಗೆ ಉತ್ತಮ ಆಹಾರ ನೀಡಿದಂತಾಗುತ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇಂಥ ವಿಶೇಷವಾದಂತ ಅಜೋಲಾದ ಮಾಹಿತಿ ಎಲ್ರಿಗೂ ಸಿಗ್ಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.